ಬೆಳಗಿನ ಜಾವ ಎದ್ದು ನೋಡಿದಾಗ ಒಂದು ಅಚ್ಚರಿ ಕಾದಿತ್ತು ಸಖತ್ತಾಗಿತ್ತು ಅಂದರೆ ಇಲ್ಲಿ ಆ ಪ್ರಕೃತಿ.
ಏನು ನನಗೆ.
ನೀವು ಈ ಕಡೆ ಬಂದಾಗ ನೀವು ಇದನ್ನು ಮಿಸ್ ಮಾಡ್ಕೊಬೇಡಿ. ಯಾವುದೋ ಒಂದು ಫಾರಿನಲ್ಲಿ ಒಂದು ಟ್ರೈನಲ್ಲಿ ಪ್ರಯಾಣ ಮಾಡ್ತಿದ್ದೀನಿ ಅನ್ನೋ ಫೀಲ್ ಆಯಿತು ನನಗೆ.
ನಮಸ್ಕಾರ ಸ್ನೇಹಿತರೆ, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ತುಂಬ ದಿನ ಆಯಿತು ವೀಡಿಯೋಸ್ಗಳನ್ನ ಹಾಕಿ. ಇವಾಗ ಒಂದು ಒಳ್ಳೆ ಅದ್ಭುತವಾದ ಜಾಗಕ್ಕೆ ನಿಮ್ಮನ್ನು ಕರ್ಕೊಂಡು ಹೋಗ್ತಾ ಇದ್ದೀನಿ. SMVT Bengaluru railway ಸ್ಟೇಷನ್ಗೆ ಬಂದಿದ್ದೀನಿ. ಈಗ ನೋಡಿ, ಒಂಥರ ಇದು ಏರ್ಪೋರ್ಟ್ ಇದ್ದಂಗಿದೆ.
ಎಲ್ಲ ಕ್ಲೀನಾಗಿದೆ ಇಲ್ಲೆಲ್ಲ, ಸುತ್ತಮುತ್ತ ಎಲ್ಲ ಚೆನ್ನಾಗಿ ಕ್ಲೀನ್ ಮಾಡಿದ್ದಾರೆ, ಗಲೀಜು ಯಾವುದೂ ಇಲ್ಲ. ನೋಡಿ, ಅನೌನ್ಸ್ ಮಾಡಿದ್ದಾರೆ ನಮ್ಮದು 17235 17:15 ಅಂದರೆ 5:15ಗೆ ನಮ್ಮದು ನಾಗರ್ಕೋಲಿ ಎಕ್ಸ್ಪ್ರೆಸ್ಸು ಹೊರಡ್ತದೆ. ಇಲ್ಲಿಂದ ನಾವು SMVT ಬೆಂಗಳೂರಿಂದ ನಾಗರ್ಕೋಲಿಗೆ ನಾವು ಟ್ರೈನಲ್ಲಿ ಹೋಗಿ ಅಲ್ಲಿಂದ ನಾವು ಬಸ್ಸಲ್ಲಿ ಟ್ರಾವೆಲ್ ಮಾಡಬೇಕು. ನೋಡಿ, ಹೊರಗಡೆಯಿಂದ ತುಂಬ ಚೆನ್ನಾಗಿ ಕಾಣುತ್ತೆ, ಒಳ್ಳೆ ಏರ್ಪೋರ್ಟ್ ಕಾಣುತ್ತೆ, ಸಖತ್ತಾಗಿದೆ ಗುರು. ಎಲ್ಲೂ ಒಂದು ಪೇಪರು ಸಹ ಹೊರಗಡೆ ಎಸ್ತಿಲ್ಲ, ಆ ಥರ ನೀಟಾಗಿ ಮೇಂಟೈನ್ ಮಾಡಿದ್ದಾರೆ.
ನಮ್ಮ ಟ್ರೈನ್ ಈಗ ಬಂದಿದೆ, ನಾಗರ್ಕೋಲಿ ಎಕ್ಸ್ಪ್ರೆಸ್. ಇವಾಗ 4:30 ಆಗಿದೆ. ಈಗ ನನ್ನ ಬೋಗಿ, ನಾನು ಅಂತ ಬೋಗಿ S5. ನಾನೀಗ S5ಗೆ ಹತ್ಬೇಕು. 64 ಸೀಟ್ ನಂಬರು, ನಾಗರ್ಕೋಲಿ ಎಕ್ಸ್ಪ್ರೆಸ್. ಇದು ಪ್ರತಿದಿನ 5:30, 5:15ಗೆ ಹೊರಡುತ್ತೆ.
ಈ ಬೋಗಿ ಒಳಗಡೆ ಹೆಂಗಿದೆ ಅಂತ ನೋಡೋಣ ಬನ್ನಿ. ತುಂಬ ಹಳೆ ಬೋಗಿ ಅಂತ ಕಾಣಿಸ್ತದೆ.
ಎಲ್ಲ ಕ್ಲೀನ್ ಮಾಡ್ತಾ ಇದ್ದಾರೆ ಈಗ.
ಎಲ್ಲ ಈಗ ಬಂದು ಕೂತಿದ್ದಾರೆ ಸುಮಾರು ಜನ. ಯಾವುದೋ ಬೇರೆ ಕಡೆಯಿಂದ ಬಂದು ಇದು ಇಲ್ಲಿ ನಿಂತಿರೋದು. ಅದಕ್ಕಾಗಿ ಎಲ್ಲನೂ ಈಗ ಕ್ಲೀನ್ ಮಾಡಿ ಎಲ್ಲರನ್ನೂ ಜನಗಳೆಲ್ಲನೂ ಒಳಗಡೆ ಕೂರಿಸ್ತಾ ಇದ್ದಾರೆ. ಸ್ಲೀಪರ್ ಕೋಚು ಮಾಮೂಲಿ ಈ ಥರನೇ ಇರುತ್ತೆ. ಇನ್ನೊಂದು ರೆಡ್ ಬೋಗಿಗಳು ಇರ್ತಾವಲ್ಲ, ಅವು ಚೆನ್ನಾಗಿರ್ತದೆ ಅನ್ಸುತ್ತೆ ಇದಕ್ಕಿಂತ.
64 ಇದೇ ನನ್ನ ಗಾಡಿ, ಇದೇ ಸೀಟ್ ನಂಬರ್ 64. ಇವಾಗ ನಮ್ಮ ಟ್ರೈನ್ ಹೊರಟು. 5:15ಗೆ ಟ್ರೈನ್ ಬಿಟ್ಟಿದೆ ಈಗ.
ಈ ಸ್ಟೇಷನ್ಗೆ ಬರೋದಕ್ಕೆ ಮೆಜೆಸ್ಟಿಕ್ಕಿಂದ ಬಸ್ಗಳು ಡೈರೆಕ್ಟಾಗಿದ್ದಾವೆ, ಎನಿ ಟೈಮು ಓಡಾಡ್ತಾ ಇರ್ತವೆ. ದಯವಿಟ್ಟು ಬಸ್ಸಲ್ಲಿ ಬನ್ನಿ, ಟ್ರೈನಲ್ಲಿ ಅಂದರೆ ಮೆಟ್ರೋದಲ್ಲಂತೂ ಬರೋಕ್ಕೆ ಹೋಗ್ಬೇಡಿ. ಅಲ್ಲಿಂದ 3 ಕಿಲೋಮೀಟ್ರು ಆಟೋ ಮಾಡ್ಕೊಂಬರ್ಬೇಕು, ಇಲ್ಲ ನಡ್ಕೊಂಬರ್ಬೇಕು. ಅದಕ್ಕಾಗಿ ನೀವು ಮೆಟ್ರೋಗೆ ಬರೋದಕ್ಕೆ ಹೋಗಬೇಡಿ. ಡೈರೆಕ್ಟು ನೀವು ಬಸ್ಸಿಗೆ ಬಂದರೆ ನೀವು ಇಲ್ಲಿ ಬಂದು ರೀಚ್ ಆಗ್ಬೋದು.
ನಾಗರ್ಕೋಯಿಲ್ ಎಕ್ಸ್ಪ್ರೆಸ್ ಹೊರಟು 10 ನಿಮಿಷ ಆಯಿತು. ಇವಾಗ ಬೆಳಗ್ಗೆ 7 ಗಂಟೆಗೆ ರೀಚ್ ಆಗುತ್ತೆ ಅಲ್ಲಿಗೆ ನಾಗರ್ಕೋಯಿಲ್ಗೆ.
ಬೆಳಗಿನ ಜಾವ ಎದ್ದು ನೋಡಿದಾಗ ಒಂದು ಅಚ್ಚರಿ ಕಾದಿತ್ತು ನನಗೆ. ಏನು ಸಖತ್ತಾಗಿತ್ತು ಅಂದರೆ ಇಲ್ಲಿ ಆ ಪ್ರಕೃತಿ. ಯಾವುದೋ ಒಂದು ಫಾರಿನಲ್ಲಿ ಒಂದು ಟ್ರೈನಲ್ಲಿ ಪ್ರಯಾಣ ಮಾಡ್ತಿದ್ದೀನಿ ಅನ್ನೋ ಫೀಲ್ ಆಯಿತು ನನಗೆ. ನೀವು ಈ ಕಡೆ ಬಂದಾಗ ನೀವು ಇದನ್ನು ಮಿಸ್ ಮಾಡ್ಕೊಬೇಡಿ. ಬೆಳಗ್ಗೆ ಈಗ 6 ಗಂಟೆ ಆಗಿರೋದ್ರಿಂದ ಮಬ್ಬಾಗಿದೆ. ಈಗ ತೋರಿಸ್ತಿರೋ ವಿಡಿಯೋ ಒಂದು ಸ್ವಲ್ಪ ಡಲ್ಲಾಗಿ ಮಬ್ಬಾಗಿ ಕಾಣ್ತಿದೆ. ಈ ಥರ ಪ್ಲೇಸಸ್ಗಳು ಅಪರೂಪ ಸಿಗೋದು. ಇದನ್ನು ಈ ಕಡೆ ಸೈಡ್ ಬಂದಾಗ ಮಿಸ್ ಮಾಡ್ಕೊಂಬೇಡಿ. ತುಂಬಾ ಫ್ಯಾನ್ಗಳನ್ನು ಇಲ್ಲಿ ಹಾಕಿದ್ದಾರೆ ನೋಡಿ. ಸುತ್ತ ಬರೀ ಇವೆಲ್ಲ ಹಳ್ಳಿಗಳಿವೆ ಅಷ್ಟೇ. ಸಮತಟ್ಟಾದ ಜಾಗ, ಗದ್ದೆಗಳು, ಅಕ್ಕಪಕ್ಕ ಎಲ್ಲ ಗದ್ದೆ ಇದೆ. ಇವಾಗ ನಾಗರಕೋಲಿ ಜಂಕ್ಷನ್ ಹತ್ರ ನಾವೀಗ ರೀಚ್ ಆಗಿದ್ದೀವಿ. ಈಗ ಸುಮಾರು 7 ಗಂಟೆ ಆಗಿದೆ ಟೈಮು.
ನೋಡಿ, ಇದೇನೆ ನಾಗರಕೋಲೆ ಜಂಕ್ಷನ್. ಇಲ್ಲಿಂದ ನಾವು ಕನ್ಯಾಕುಮಾರಿಗೆ 20 ಕಿಲೋಮೀಟ್ರು ಬಸ್ ಟ್ರಾವೆಲ್ ಮಾಡೋಣ. ತುಂಬ ದೊಡ್ಡದೇ ಇದು ಜಂಕ್ಷನ್ನು, ತುಂಬ ದೊಡ್ಡದೇ ಆಗಿದೆ.
Indian Railways. Hassan district ಬಸವಪಟ್ಟಣದವ್ರು ಇವರು. ಸರ್, ನಿಮ್ಮ ಹೆಸರು?
ಪ್ರಕಾಶ್ ಅಂತ ಹೇಳಿ.
ಹೇಗಿತ್ತು ನನ್ನ ಜೊತೆ ಪ್ರಯಾಣ?
ಸೂಪರ್ ಆಗಿತ್ತು ಸರ್, ಸೂಪರ್ ಆಗಿತ್ತು.
ಇಲ್ಲಿ ಎಲ್ಲ ಪ್ಲೇಸಸ್ಸು ಚೆನ್ನಾಗಿರುತ್ತಾ?
ತುಂಬ ಚೆನ್ನಾಗಿರುತ್ತೆ ಎಲ್ಲ ಕಡೆ ನಾನು ನೋಡಿ ಸುತ್ತಾಡಿ.
ಹಾಂ ಹಾಂ
ಇಲ್ಲಿ ನೀವು ಇಲ್ಲಿಂದ Kanyakumari ಗೆ ಹೋಗಿ, Kanyakumari ಯ ಧನುಷ್ಕೋಡಿಗೆ ಹೋಗಿ, ಧನುಷ್ಕೋಡಿಯಿಂದ ಮತ್ತು ರಾಮೇಶ್ವರಂಗೆ ಹೋಗಿ, ಮತ್ತು ಅಲ್ಲಿಂದ ನೀವು ರಾಮ ಸೇತು ನೋಡಿ.
ಹಾಂ ಹಾಂ ಓಕೆ. ಹಾಂ,
ತುಂಬ ಚೆನ್ನಾಗಿದೆ ಜಾಗಗಳು.
ಇದು ಡೈಲಿ ಇದು ನೀವು ಇಲ್ಲೆಲ್ಲ ಅಪ್ ಆ್ಯಂಡ್ ಡೌನ್ ಮಾಡ್ತಾ ಇರ್ತೀರಲ್ಲ?
ಡೈಲಿ ಅಪ್ ಆ್ಯಂಡ್ ಡೌನ್ ಅಲ್ಲ, ನಂದು ಮಾರ್ಕೆಟಿಂಗ್ ಜಾಬ್ ಇರೋದ್ರಿಂದ ನಾನು ಬಂದು ಹೋಗಿ ಮಾಡ್ತಾ ಇರ್ತೀನಿ ನಾನು ಇಲ್ಲಿ.
ಹಾಂ,
ಸೊ ನಾನು ಎಲ್ಲ ಕಡೆ ಸುತ್ತಿದ್ದೀನಿ, ನಾನು ಎಲ್ಲ ಕಡೆ.
okay okay sir, thank you.
Okay.
ಇದು ನಾಗರಕೊಲ್ಲಿ ಜಂಕ್ಷನ್. ಇವಾಗ ಬಂದು ಇಳಿದಿದ್ದೀವಿ. ಇನ್ನು ನಾವು ಬಸ್ಸಲ್ಲಿ ನಾವು ಲೋಕಲ್ ಬಸ್ಸಲ್ಲಿ ನಾವೀಗ Kanyakumari ಗೆ ಈಗ ಟ್ರಾವೆಲ್ ಮಾಡೋಣ. 20 ಕಿಲೋಮೀಟ್ರ್ traveling ಇದೆ. ತುಂಬ ಚೆನ್ನಾಗಿದೆ ಇಲ್ಲಿ ಜಂಕ್ಷನ್ನು. ಸುಮಾರು ಆಟೋಗಳಿರ್ತವೆ, ಮತ್ತೆ ಗೌರ್ಮೆಂಟ್ ಬಸ್ಸು ಎಲ್ಲ ಇದೆ ನೋಡಿ. ನೋಡಿ, ಆ ಸೈಡು ಗೌರ್ಮೆಂಟ್ ಬಸ್ ಇದೆ, ಗೌರ್ಮೆಂಟ್ ಬಸ್ಗಳಿದಾವೆ. ಆರಾಮಾಗಿ ನೀವು Kanyakumari ಗೆ ಹೋಗ್ಬೋದು. ಆರಾಮಾಗಿ ನಾವಿಬ್ರು ಮಾತಾಡ್ಕೊಂಡು ಬಂದು. ಇವ್ರು ನಮ್ಮ ಡಿಸ್ಟಿಕ್ ಅವರೇ, ಈಗ ಬೆಂಗಳೂರಲ್ಲಿ ಸ್ಟೇ ಆಗಿದ್ದಾರೆ, ಸ್ವಂತ ಮನೆ ಇದೆ ಬೆಂಗಳೂರಲ್ಲಿ. ಈ ಇವರು ಆ ಊರ ಹೆಸರು ಜೋಡಿಗುಬ್ಬಿ.
ನನ್ನ ಜೋಡಿಗುಬ್ಬಿ.
ಜೋಡಿಗುಬ್ಬಿ ಅವ್ರು ಯಾರಿದ್ದೀರಿ ನೋಡಿ. ಇದೇ ನಾಗರಕೊಲ್ಲಿ ರೈಲ್ವೆ ಸ್ಟೇಷನ್ ಹೊರಭಾಗ. ಇವಾಗ ನಾನು Kanyakumari ಗೆ ಬಂದಿದ್ದೀನಿ. ಈಗ ಬಸ್ ಇಳಿದು ಬಂದೆ. ಬಸ್ಸಲ್ಲಿ ಒಂದು ಇನ್ಸಿಡೆಂಟ್ ನಡೀತು. ಕಂಡಕ್ಟರ್ಗೆ ನಾನು 200 ರುಪೀಸ್ ಕೊಟ್ಟಿದ್ದೆ. ಆದರೆ ಅವನು ಟಿಕೆಟ್ 20 ರುಪೀಸು ಟಿಕೆಟ್ ಕೊಟ್ಟು ನಾಗರಕೊಲ್ಲಿಯಿಂದ Kanyakumari ಗೆ ಅವನು 200 ರುಪೀಸ್ ಕೊಟ್ಟಿಲ್ಲ ಅಂತ ದುಡ್ಡು ಸುಳ್ಳು ಹೇಳ್ತಾ ಇದ್ದ. ಅಲ್ಲೇ ಒಬ್ಬರು Kannada ಬರೋಂಥವ್ರು ತಮಿಳು ಭಾಷೆ, ತಮಿಳ್ ಅವರೇ ಅವರು, Kannada ಬರ್ತಾಯಿತ್ತು. ಅವ್ರು ಬೆಂಗಳೂರಲ್ಲಿ ಇದ್ರಂತೆ. ಅವರು ಹಂಗೆ ಅಬ್ಸರ್ವ್ ಮಾಡ್ತಾಯಿದ್ರು, ನನಗೆ ಕೊಟ್ಟಿಲ್ಲ ಅಂತ ಅವನು ವಾದ ಮಾಡ್ತಾಯಿದ್ದ. ಆವಾಗ ಅವರು ಅವನಿಗೆ ಬೈದು
ನನಗೆ ಆ ದುಡ್ಡನ್ನು ವಾಪಸ್ ಕೊಡಿಸಿದ್ರು.
ಮಾಡ್ತಾರೆ ಅಂತ ಅವರು ಹೇಳಿದ್ರು. Kannada ಜನ ಭಾರಿ ಒಳ್ಳೆ ಜನ ಅಂತ ಹೇಳ್ತಾಯಿದ್ರು. ತುಂಬ ಅದು ಇಷ್ಟ ಆಯಿತು ಆ ಮಾತು.